ಕರ್ತವ್ಯ ನಿರತ ವೈದ್ಯರ ಮೇಲೆ ಹತ್ಯೆಗೆ ಯತ್ನಿಸಿದ ಘಟನೆ ಅರಕಲಗೂಡು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಡೆದಿದ್ದು, ಈ ಸಂಬಂಧ ಅರಕಲಗೂಡು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ನಿನ್ನೆ ಸಂಜೆ ಚಿಕಿತ್ಸೆಗೆ ಬಂದಿದ್ದ ವ್ಯಕ್ತಿಯೋರ್ವ ಕರ್ತವ್ಯ ನಿರತ ವೈದ್ಯ ಡಾಕ್ಟರ್ ಮುಖೇಶ್ ಅವರೊಂದಿಗೆ ಅನುಚಿತವಾಗಿ ವರ್ತಿಸಿದ್ದಲ್ಲದೆ ಹಲ್ಲೆಗೆ ಕೂಡ ಮುಂದಾಗಿದ್ದಾನೆ ಎಂದು ಆರೋಪಿಸಿದ ವೈದ್ಯರು ರಕ್ಷಣೆಯನ್ನ ಕೋರಿ ಇಂದು ಆಸ್ಪತ್ರೆ ವೈದ್ಯರು, ಸಿಬ್ಬಂದಿಗಳು ಅರಕಲಗೂಡು ಪೊಲೀಸ್ ಠಾಣೆಗೆ ತೆರಳಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ದೂರು ಸಲ್ಲಿಸಿದ್ದಾರೆ.
ಟ್ರೀಟ್ಮೆಂಟ್ ಎಲ್ಲ ಮುಗ್ದಾದ್ಮೇಲೆ ಇಬ್ಬರು ಅಟೆಂಡರ್ಸ್ ಸ್ಟಾಫ್ಗೆ, ಗ್ರೂಪ್ ಡಿಗೆ, ಆಮೇಲೆ ನನಗೆ ಕೆಟ್ಟ ಕೆಟ್ಟ ಬೈದಿದ್ದಾರೆ. ಅದು ಜಸ್ಟ್ ನಾವು ಏನಂದರೆ ಬಿಲ್ ಕೊಟ್ಟಿದ್ದೀವಿ, ಅದಕ್ಕೆ ಆ ಪ್ರ- ಅದಕ್ಕೋಸ್ಕರ ಅವರು ಈ ಥರ ಬೈದಿದ್ದಾರೆ. ಸೊ ನಾವು ಇಲ್ಲ ಪದೇ ಪದೇ ಆಗ್ತಿರೋದು ಗ್ರೂಪ್ ಡಿ ಮೇಲೆ, ಸ್ಟಾಫ್ ಮೇಲೆ, ನಮ್ಮ ಮೇಲೆ ಪದೇ ಪದೇ ಇದೇ ಡೈಲಿ ಆಗ್ತಾ ಇರೋದು. ಗಲಾಟೆ ಆಗುತ್ತೆ ನೈಟ್ ಡ್ಯೂಟಿ ಇರುವಾಗ. ಸೊ ಇದಕ್ಕೆ ನಾವು ಪೊಲೀಸಲ್ಲಿ ಸರ್ ಥ್ರೂ ನಾವು ಸ್ಟೇಷನ್ಗೆ ರಿಕ್ವೆಷನ್ ಕೊಟ್ಟಿದ್ದೀವಿ, ಸ್ವಲ್ಪ ನಮಗೆ ಪೊಲೀಸ್ ಪ್ರೊಟೆಕ್ಷನ್ ಅಥವಾ ಔಟ್ ಪೋಸ್ಟ್ ಇಲ್ಲಿ ಒಂದು ಬೇಕು ನಮ್ಮ ಸೇಫ್ಟಿಗೆ. ಯಾಕೆಂದರೆ ನಾವು ಸರ್ವಿಸ್ ಕೊಡ್ತೀವಿ. ಈ ಥರ ದಿನ ದಿನ ಆದರೆ ನಮಗೆ ಕರೆಕ್ಟಾಗಿ ಸರ್ವಿಸ್ ಕೊಡೋಕ್ಕೆ ಆಗಲ್ಲ.
ನಮ್ಮ ಸಾರ್ವಜನಿಕ ಆಸ್ಪತ್ರೆ ಅರಕಲಗೂಡಿನಲ್ಲಿ ಡಾಕ್ಟರ್ ಮುಖೇಶ್ ಮತ್ತು ಸಿಬ್ಬಂದಿ ವರ್ಗದವರು ಕೆಲಸ ನಿರ್ವಹಿಸಿದ್ದಾರೆ. ಟ್ರೀಟ್ಮೆಂಟಿಗೆ ಅಂತ ಬಂದಂಥ ವ್ಯಕ್ತಿಗಳು ಟ್ರೀಟ್ಮೆಂಟು ತಗೊಂಡು ಏನು ನಮ್ಮಲ್ಲಿ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ ಒ ಪಿ ಡಿ ಚೀಟಿ ಮತ್ತು ಗ್ಲೂಕೋಸ್ ಹಾಕ್ಸಿದಾಗ ಹಣ ಪೇಮೆಂಟ್ ಮಾಡಿದಾಗ ಪೇಮೆಂಟ್ ಮಾಡಿದರೆ ನಾವು ಅದಕ್ಕೆ ಸೂಕ್ತವಾದ ಬಿಲ್ಲನ್ನು ಕೊಟ್ಟಿದ್ದೀವಿ. ಬಿಲ್ಲನ್ನು ಕೊಟ್ಟಾದಮೇಲೆ ಏನು ಬಿಲ್ ತಗೋತೀರಾ ಅಂತ ಅವಾಚ್ಯ ಶಬ್ದಗಳಿಂದ ವೈದ್ಯಾಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವ್ರನ್ನ ನಿಂದಿಸಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಇದು ಪದೇ ಪದೇ ರಿಪೀಟ್ ಆಗ್ತಾ ಇದೆ. ಡಾಕ್ಟ್ರುಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ರಕ್ಷಣೆ ಇಲ್ದಂಗೆ ಆಗಿದೆ. ಅವರು ಪೂರ್ಣ ಪ್ರಮಾಣದಲ್ಲಿ ಸಾರ್ವಜನಿಕ ಸೇವೆ ನೀಡಲು ಹಿಂದೇಟು ಆಗ್ತಾಯಿದೆ. ಹಲ್ಲೆಗಳು ಆಗ್ತಾ ಇರೋದು, ಈ ಥರದ್ದೆಲ್ಲ ಆಗ್ತಾ ಇರೋದ್ರಿಂದ ಆ ಒಂದು ಉದ್ದೇಶದಿಂದ ನಮಗೆ ರಕ್ಷಣೆ ಬೇಕು, ರಾತ್ರಿ ಪಾಳಿಯಲ್ಲಿ ಪೊಲೀಸನ್ನ ನಿಯೋಜನೆ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ಇವತ್ತು ಏನು ನಿನ್ನೆ ಮಾಡಿದ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸ್ಬೇಕು ಅಂತ ಅಂದ್ಬಿಟ್ಟು ಒಂದು ಮನವಿಯನ್ನು ಮಾನ್ಯ ಪೊಲೀಸ್ ಇಲಾಖೆಗೆ ನಾವು ಇವತ್ತು ಸಲ್ಲಿಸ್ತಾ ಇದ್ದೀವಿ.
ವರದಿ ಸಂತೋಷ್ ಗೌಡ, ಅರಕಲಗೂಡು.